Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ನಗರದಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ ಹಬ್ಬವನ್ನ ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕೆಂದು ಉಪ ಪೊಲೀಸ್ ಅಧೀಕ್ಷಕ ಶಿವಾನಂದ್ ಪವಡಶೆಟ್ಟಿ ಕರೆ ನೀಡಿದರು. ಹಬ್ಬದ ಹಿನ್ನೆಲೆ ನಗರ ಉಪ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಹಬ್ಬದ ಸಮಯದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು. ಮೆರವಣಿಗೆ ಮಾರ್ಗ, ಧ್ವನಿವರ್ಧಕಗಳ ಬಳಕೆ, ಸಮಯ ನಿಯಮಗಳು ಮತ್ತು ಸ್ವಚ್ಛತೆ ಕುರಿತು ಸ್ಪಷ್ಟ ನಿರ್ದೇಶನಗಳನ್ನು ನೀಡಿದರು. ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಸಾಧ್ಯವಾದಷ್ಟು ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಅವರು ಸಲಹೆ ನೀಡಿದರು. ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದರಿಂದ ಯಾವುದೇ ಅಹಿತಕರ ಘಟನೆ ಸಂಭವಿಸಿದಾಗ ಪತ್ತೆ ಹಚ್ಚಲು ಸಹಕಾರಿಯಾಗುತ್ತದೆ ಎಂದರು. ಕೆಲವು ತಿಂಗಳುಗಳ ಹಿಂದೆ ನಡೆದ ಕಳ್ಳತನ ಪ್ರಕರಣವನ್ನ ಉದಾಹರಿಸಿ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಕಳ್ಳರನ್ನ ಬಂಧಿಸಿದ್ದೇವೆ ಎಂದು ತಿಳಿಸಿದರು. ಹಬ್ಬವನ್ನ ಎಲ್ಲರೂ ಸಂತೋಷದಿಂದ ಆಚರಿಸಬೇಕು. ಯಾವುದೇ ರೀತಿಯ ಪ್ರಚೋದನಾತ್ಮಕ ನಡೆನುಡಿಗಳಿಗೆ ಅವಕಾಶ ನೀಡಲಾಗುವುದಿಲ್ಲ ಎಂದು ಎಚ್ಚರಿಸಿದರು. ಅಗ್ನಿಶಾಮಕ ಇಲಾಖೆಯ ಅಧಿಕಾರಿ ದತ್ತಾತ್ರೇಯ ಅಂಬ್ರೆ ಮಾತನಾಡಿ, ಗಣೇಶ ಪ್ರತಿಷ್ಠಾಪನೆ ವೇಳೆ ಅಗ್ನಿ ಅವಘಡಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಹೇಳಿದರು. ಇಲ್ಲಿಯವರೆಗೆ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಅಗ್ನಿ ಅವಘಡ ಸಂಭವಿಸಿಲ್ಲ, ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೇಳಿದರು. ಪೆಂಡಲ್ ನಿರ್ಮಾಣದಲ್ಲಿ ಅಗ್ನಿ ನಿರೋಧಕ ವಸ್ತುಗಳನ್ನು ಬಳಸುವುದು, ವಿದ್ಯುತ್ ಸಂಪರ್ಕವನ್ನ ನುರಿತ ತಜ್ಞರಿಂದ ಮಾತ್ರ ಪಡೆಯುವುದು, ನೀರಿನ ಬಕೆಟ್ಗಳು ಹಾಗೂ ಉಸುಕು ಇತ್ಯಾದಿ ಸಿದ್ಧವಾಗಿಡುವುದು ಮುಂತಾದ ಕ್ರಮಗಳನ್ನು ಕೈಗೊಳ್ಳಲು ಸಲಹೆ ನೀಡಿದರು. ನಂತರ ಜೆಸ್ಕಾಂ ಪ್ರಭಾರಿ ಶಾಖಾಧಿಕಾರಿ ತಾನಾಜಿ ಜಾಧವ್ ಮಾತನಾಡಿ, ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು 11 ದಿನಗಳ ಅವಧಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಪರವಾನಗಿ ಕಡ್ಡಾಯ ಎಂದು ಹೇಳಿದರು. ಇದಕ್ಕಾಗಿ 2,500 ಪಾವತಿಸಿ ಪರವಾನಗಿ ಪಡೆಯಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿ Sangamesh Karbari, CPI Amresh Biradar, head constable Mahesh, Paramesh Veerashetty ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧಿಕಾರಿ ಹಾಗೂ ಮುಖಂಡರು ಶಿವ ಲೋಖಂಡೆ, ಸಂಜು ಕುಮಾರ್ ಬಾವಿಕಟ್ಟಿ, ಕೆಡಿ ಗಣೇಶ್, ಪ್ರಶಾಂತ್ ಕೊಟಗೆರೆ, ಬಾಲಾಜಿ ಕೇಡ್ಕರ್ ಮತ್ತು ಇತರರು ಉಪಸ್ಥಿತರಿದ್ದರು.
ಕೆಲಸ ಪರಿಸ್ಥಿತಿ ಬಂದಿರುತ್ತೆ ಅಂತಂದ್ರೆ ಅಲ್ಲಿ ನಾಲ್ಕೈದು ಜನ ಯಾರೋ ಒಂದು ಚಂದ ಮಂಗಳಾರತಿ ಮಾಡ್ಕೊಂಡು ಪೂಜೆ ಮಾಡಿ ತೋರಿಸೋರ್ನು ಯೋಗ್ಯತೆ ಇರೋದಿಲ್ಲ ಅಲ್ಲಿ. ಅದಾಗಬೇಡ, ಹಿರಿಯರು ಬಂದು ಲಾಸ್ಟ್ ತನಕ ಇದು ಸ್ವಲ್ಪ ಜಲ್ದಿ ಮುಗಿಸ್ಬಿಟ್ರಲ್ಲ, ಅಷ್ಟು ಬೆಳಗಾನೇ ಕುಡಿಬೇಕಂತ ಏನು ಅವಶ್ಯಕತೆ ಇಲ್ಲ. 11 12 ಗಂಟೆಗೆ ಅಥವಾ 1 ಗಂಟೆ ಮುಗಿಸ್ಬಿಡ್ಬೋದು. ಯಾಕಂದ್ರೆ ಬೀದರ್ದಲ್ಲಿ 11 12 ಗಂಟೆಗೆ ಮುಗ್ಸಕ್ಕೆ ಇದು ಆಗ್ತದೆ. ಬಟ್ ಇಲ್ಲ, ನಾವೆಲ್ಲ ಕಿರಿಕಿರಿ ಆಗಬಾರ್ದು, ನಾವೆಲ್ಲ ಲಾಠಿ ಯೂಸ್ ಮಾಡೋದು ಅಥವಾ ನಾವು ಪೊಲೀಸ್ ಫೋರ್ಸ್ ಯೂಸ್ ಮಾಡಬಾರ್ದು ಅಂತೇಳಿ ನಾವು ಯಾರು ಇದು ಮಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಇಶ್ಯೂ ಬರ್ತಾವಂತ ತಿಳ್ಕೊಂಡು ಹೇಳಿ. ಅದರಲ್ಲಿ ನೀವೇ ಮುಂದೆ ನೋಡ್ಕೊಂಡು ಜಲ್ದಿ ಮುಗಿಸೋಣಪ್ಪ ಒಂದು ಇದರಲ್ಲಿ ಮುಗಿಸ್ಬಿಡೋಣ ಅಂತ ತಿಳ್ಕೊಂಡು ನೀವೇ ಮುಂದೆ ಇಟ್ಕೊಂಡು ನಮಗೆ ನಾವು ಜಸ್ಟ್ ನಿಮ್ಗೆ ರಕ್ಷಣೆಗೆ ನಾವು ದೂರದಿಂದ ಇದ್ದೀವಿ, ನೀವೇ ಮುಂದೆ ಮಾಡ್ಕೊಂಡು ಹೋಗ್ಬಿಟ್ರೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಪರಿಸರ ಸ್ನೇಹಿ ಗಣೇಶಗಳನ್ನು ಕುಂದ್ರಸಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ. ಈ ವರ್ಷ ಅಟ್ಲೀಸ್ಟ್ ನಾವು ಕುಂದ್ರಿಸಲ್ಲ, ಯಾಕಂದ್ರೆ ದೊಡ್ಡದು ಆಡಂಬರ ಅವಶ್ಯಕತೆ ಇಲ್ಲ. ದೇವ್ರಿಗೆ ಹತ್ರ ಆಡಂಬರ ಬೇಕಾಗಿಲ್ಲ. ನಮ್ಮ ದೇವ್ರಿಗೆ ಆಡಂಬರ ಏನು ಬೇಕ್ರಿ? ಎಷ್ಟು ಮಾಡಂಗಿವಿ ನಾವು ದೇವ್ರಿಗೆ? ಪಟ್ಟಿಯಾಗಿ ಮಾಡ್ತೀವಿ.
ಆದರೆ ಆ ಗಣೇಶ್ ಪ್ರತಿಷ್ಠಾಪನೆ ಮಾಡ್ಬೇಕಂತಂದ್ರೆ ಕೆಲವೊಂದು ಈ ಅಗ್ನಿ ಅನಾಹುತ ಸಂಬಂಧಪಟ್ಟಂತೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಬಹುಶಃ ಇಲ್ಲಿವರೆಗೂ ನಾನು ನೋಡಿದ ಪ್ರಕಾರ ಯಾವುದೇ ರೀತಿಯಿಂದ ಅಗ್ನಿ ಅನಾಹುತಗಳು ಪ್ರತಿಷ್ಠಾಪನೆಗಳು ಯಾವುದೇ ರೀತಿ ಆಗೋದಿಲ್ಲ, ಆಗಿರೋದಿಲ್ಲ. ಅದೇ ರೀತಿ ಅದರಂತೆ ಯಾವುದೇ ರೀತಿ ಆಗಿಲ್ಲ ಅಂತಂದ್ರೆ ನಾವು ನೆಗ್ಲಿಜೆನ್ಸಿ ಮಾಡೋಕ್ ಬರೋದಿಲ್ಲ. ಯಾಕಂದ್ರೆ ಕೆಲವೊಂದು ಅವಘಡಗಳು ಯಾವಾಗ ಆಗ್ತಾವ ಅಂತಂದ್ರೆ ಮನುಷ್ಯನ ಒಂದು ಬೇಜವಾಬ್ದಾರಿ ತರ ಮತ್ತು ನಿಷ್ಕಾಳಜಿಯಿಂದ ಹೆಚ್ಚಿನ ಒಂದು ಅಗ್ನಿ ಅವಘಡಗಳು ಆಗ್ತಾವ. ಆದ್ರೆ ಕೆಲವೊಂದು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಬಳಸಬೇಕು ಆಗುತ್ತೆ. ಅವು ಯಾವ ಅಂತಂದ್ರೆ, ಈಗ ನಾವು ಗಣೇಶ್ ಪೆಂಡಲ್ ಅನ್ನು ನಾವು ನಿರ್ಮಾಣ ಮಾಡ್ತೀವಲ್ಲ, ಸೊ ಅವು ಜಿಂಕ್ ಶೀಟ್, ನಾವು ತಗಡ ಶೀಟ್ ಅಂತೀವಲ್ಲ, ಜಿಂಕ್ ಶೀಟ್ ಇಂದ ಆಗಿರ್ಬೇಕು. ಮತ್ತೆ ಸಾಧ್ಯವಾದಷ್ಟು ಅಂದ್ರೆ ಸಾಧ್ಯವಾದಷ್ಟು ಅಂತಂದ್ರೆ ಮ್ಯಾಕ್ಸಿಮಮ್ ಆಗಿ ರಸ್ತೆಯಲ್ಲಿ ನಾವು ಅಳವಡಿಸ್ಕೋಬಾರ್ದು. ಮತ್ತೆ ಯಾವುದೇ ಒಂದು ತುರ್ತು ಪರಿಸ್ಥಿತಿಗಳು ಆದ್ರೆ ಈಸಿಯಾಗಿ ನಾವು ಪೆಂಡಲ್ ಹತ್ರ ಹೋಗಕ್ಕೆ ನಮಗೆ ಸೂಕ್ತವಾದ ರಸ್ತೆಯನ್ನ ನಾವು ಅವಕಾಶ ಕಲ್ಪಿಸ್ಕೊಡ್ಬೇಕು. ಮತ್ತೆ ನಾವು ಪೆಂಡಲ್ ನಿರ್ಮಾಣ ಮಾಡ್ತೀವಲ್ಲ, ಪೆಂಡಲ್ ನಿರ್ಮಾಣ ಮಾಡಿದ್ರೆ ಮತ್ತೆ ಹಿಂಬದಿಯಿಂದ ಮತ್ತೆ ಮುಂಬದಿಯಿಂದ, ಮುಂದೆ ಅಂತೂ ಯಾವಾಗ್ಲೂ ನಾವು ಓಪನ್ ಆಗಿರುತ್ತೆ, ಹಿಂಬದಿಯಿಂದ ಒಂದು ಬಾಗಿಲನ್ನ ತೆರೆದಿಡಬೇಕು. ಯಾವುದೇ ರೀತಿಯಿಂದ ಅಗ್ನಿ ಅನಾಹುತ ಆಗ್ಲಿ, ಯಾವುದೇ ರೀತಿಯಿಂದ ಒಂದು ತುರ್ತು ಪರಿಸ್ಥಿತಿ ಆದಾಗ ನಾವು ಒಳಗೆ ಇರುವಂತ ಜನಗಳನ್ನ ಈಸಿಯಾಗಿ ನಾವು ಮೂವ್ಮೆಂಟ್ ಮಾಡಕ್ಕೆ ಹಿಂಬದಿಯಿಂದ ಒಂದು ದಾರಿನ ಒದಗಿಸ್ಕೊಡ್ಬೇಕು. ಅದೇ ರೀತಿ ಮತ್ತೆ ಏನಂತಂದ್ರೆ ಯಾವುದೇ ರೀತಿಯಿಂದ ನಾವು ಎಲೆಕ್ಟ್ರಿಷಿಯನ್ ಮಾಡ್ತೀವಲ್ಲ, ಯಾಕೆ ಕೆಲವೊಂದು ಈ ಮಳೆಗಾಲ ಕಾಲದಲ್ಲಿ ಜಾಸ್ತಿ ಏನಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗ್ತಾವ ಬಹಳ. ನುರಿತ ಒಂದು ಏನು ಎಲೆಕ್ಟ್ರಿಷಿಯನ್ ಇರ್ತಾರಲ್ಲ, ಅವ್ರ ಕಡೆಯಿಂದ ನಾವು ಏನ್ ಮಾಡ್ಬೇಕಂತಂದ್ರೆ ನಾವು ಇನ್ಸ್ಟಾಲೇಷನ್ ಮಾಡ್ಬೇಕು. ಲೂಸ್ ಆಗಿ ಯಾವುದೇ ರೀತಿ ಲೂಸ್ ಕಾಂಟ್ಯಾಕ್ಟ್ ವೈರ್ಗಳನ್ನ ತಾತ್ಕಾಲಿಕ ವೈರ್ಗಳನ್ನ ಅಳವಡಿಸಬಾರ್ದು. ಮತ್ತೆ ಅವು ಏನ್ ವೈರ್ನ ಏನ್ ಮಾಡ್ತೀವಲ್ಲ ನಾವು ಕಬ್ಬಿಣ ಅಗ್ನಿನಂದಕ ಮತ್ತೆ 9 ಲೀಟರ್ ಸಾಮರ್ಥ್ಯ ಇರುವಂತ ಅಗ್ನಿನಂದಕ ಮತ್ತೆ 2 ಬಕೆಟ್ಸ್ಗಳಲ್ಲಿ ಉಸುಕು ಮತ್ತೆ ನೀರುಗಳನ್ನ ಇಡಬೇಕು. ಮತ್ತೆ ಅಲ್ಲಿ ನೋ ಸ್ಮೋಕಿಂಗ್ ಬೋರ್ಡ್ಗಳನ್ನ ಈ ಕೆಲವರು ಸರ್ ಹೇಳಿದ್ರಲ್ಲ, ಯಾವುದೇ ಪೆಂಡಲ್ಗಳಲ್ಲಿ ಕೆಲವರೆಲ್ಲ ಎಲ್ಲ ಗುಂಪಾಗಿ ಕೂಡ್ತಾರ, ಅಲ್ಲೆಲ್ಲ ಏನೋ ಸ್ಮೋಕಿಂಗ್ ಮಾಡ್ತಾರ. ಈ ಪೊಲೀಸ್ ಸ್ಟೇಷನ್, ಫೈರ್ ಸ್ಟೇಷನ್ ಮತ್ತೆ ಆಂಬುಲೆನ್ಸ್ ಈ ತರ ನಮ್ಮ ನಂಬರ್ ಹಾಕೋದ್ರಿಂದ ಏನಾಗ್ತದೆ, ಈಸಿಯಾಗಿ ನಾವು ಕಾಂಟ್ಯಾಕ್ಟ್ ಮಾಡಕ್ ಅನುಕೂಲ ಆಗ್ತದೆ. ಸೊ ಈ ಒಂದು ಎಲ್ಲ ಸುರಕ್ಷತಾ ಕ್ರಮಗಳನ್ನ ಅಳವಡಿಸೋದ್ರಿಂದ ಏನಾಗ್ತದೆ ಅಂದ್ರೆ ಎಲ್ಲ ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಈಗ ಶ್ರೀ ಶಿವ ಲೋಖಂಡೆ ಸಾಹೇಬರು ತಮ್ಮ ಎರಡು ಅನಿಸಿಕೆಗಳನ್ನು ಅಭಿವ್ಯಕ್ತಪಡಿಸ್ತಾರೆ.
ನಾವು ಒಂದಾಗ್ಬೇಕಂತೇಳಿ ಕೂಡಿಸಿ ಗೌರಿ ಗಣೇಶ ಹಬ್ಬ ಇದೆ, ಅದಕ್ಕೋಸ್ಕರ ನಾವೆಲ್ಲ ಒಂದಾಗಿ ಇದೇ ರೀತಿಯಿಂದ ನಾವೆಲ್ಲ ಒಂದು ಅಂತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.